ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ. ಇವತ್ತು ಅಮಾವಾಸ್ಯೆ, ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ ಆಶ್ರಮದಲ್ಲಿ. ಹಾಗೆ ದೃಷ್ಟಿ ತೆಕ್ಕೊಳ್ಳೋದಕ್ಕೆ ಬಹಳ ವಿಶೇಷವಾಗಿರುವಂತಹ ದಿನ ಇವತ್ತು. ತೆಂಗಿನಕಾಯಿ ದೃಷ್ಟಿ ವಿಧಾನ ಹೇಳ್ಕೊಟ್ಟಿದ್ದೀನಿ. ಹಾಗೆ ಯಾರಿಗೆ ವಿಪರೀತವಾಗಿ ನೆಗೆಟಿವ್ ಎನರ್ಜಿ, ನಕಾರಾತ್ಮಕವಾದ ಮನಸ್ಥಿತಿ ಇರುತ್ತೆ, ಅವರೆಲ್ಲರಿಗೂ ಕೂಡ ಬೇರೆ ದೃಷ್ಟಿ ತೆಕ್ಕೊಳ್ಳುವಂತಹ ಒಂದು ತೆಂಗಿನಕಾಯಿ, ನಿಂಬೆಹಣ್ಣು, ಸೌತೆಕಾಯಿ ವಿಧಾನವನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ಅವರೆಲ್ಲರೂ ಕೂಡ ಇವತ್ತು ಸಂಧ್ಯಾಕಾಲ 7 ಗಂಟೆ ಮೇಲೆ ಮಾಡಿಕೊಳ್ಳಿ. ಇನ್ನು ಅಂಗಡಿ ಮುಂಗಟ್ಟುಗಳಲ್ಲಿ ಬಿಸ್ನೆಸ್ ಆಗ್ತಾ ಇಲ್ಲ ಅನ್ನೋರು ಕೂಡ ಇವತ್ತಿನ ಸಂಧ್ಯಾಕಾಲ ಒಂದು ನಿಂಬೆಹಣ್ಣು, ಒಂದು ತೆಂಗಿನಕಾಯಿ, ಒಂದು ಕುಂಬಳಕಾಯಿನ ದೃಷ್ಟಿ ತೆಗಿರಿ ನಾನು ಹೇಳ್ಕೊಟ್ಟಿರೋ ವಿಧಾನದಲ್ಲಿ. ಅದರ ಜೊತೆಯಲ್ಲಿ ಇವತ್ತು ನಾನು ಹೇಳ್ತಾ ಇರೋ ವಿಚಾರ ಏನಪ್ಪ ಅಂತಂದರೆ, ನೀವು ಹಣವನ್ನು ಇಟ್ಕೊಳ್ಳುವಂತಹ ಪರ್ಸ್ ವಿಚಾರ. ಹಾಗೆ ಗಂಡಸರು, ಗಂಡು ಮಕ್ಕಳು ಉಪಯೋಗಿಸುವಂತಹ ಬಟ್ಟೆಯ ವಿಚಾರವನ್ನು ನಾನು ಮಾತಾಡ್ತಾ ಇದ್ದೀನಿ. ಏನು ಅಂದರೆ, ಎಲ್ಲರಿಗೂ ಕೂಡ ಬ್ಲ್ಯಾಕ್ ಅಂದರೆ ತುಂಬ ಅಟ್ರಾಕ್ಷನ್ ಜಾಸ್ತಿ. ಯಾಕೆ ಅಟ್ರಾಕ್ಷನ್ನು ಅಂತಂದರೆ, ಬ್ಲ್ಯಾಕ್ ಅನ್ನೋದು ಒಂದು ರೀತಿಯಾಗಿ ನೋಡೋದಕ್ಕೆ ಸುಂದರವಾಗಿ ಕಾಣುತ್ತೆ, ಆದರೆ ಮಹಾಲಕ್ಷ್ಮಿಯನ್ನು ರಿಪೆಲ್ ಮಾಡ್ತಾ ಹೋಗುತ್ತೆ. ಮಹಾಲಕ್ಷ್ಮಿ ನಮ್ಮ ಬಳಿಗೆ ಬರೋದನ್ನು ದೂರ ಮಾಡ್ತಾ ಹೋಗುತ್ತೆ. ಆದ್ದರಿಂದ ಯಾವುದಾದ್ರೂ ಶುಭ ಸಮಾರಂಭಗಳಿಗೆ ಹೋಗುವಾಗ, ಯಾವುದಾದ್ರೂ ಹಣಕಾಸಿನ ವಿಚಾರವಾಗಿ ಮಾತಾಡೋದಕ್ಕೆ ಹೋಗುವಾಗ, ಯಾವುದೇ ಹಣವನ್ನು ಇಡೋವಾಗ ಈ ಒಂದು ಕರಿ ಅನ್ನೋ ವಸ್ತುವನ್ನು ದೂರವಾಗಿ ಇಟ್ಕೊಳ್ಳಿ. ಕರಿ ಪರ್ಸ್ ಆಗಲಿ, ಕರಿ ವ್ಯಾನಿಟಿ ಬ್ಯಾಗ್ ಆಗಲಿ, ಕರಿ ಶರ್ಟ್ ಆಗಲಿ ಹಾಕ್ಕೊಂಡು ಹೋಗಬೇಡಿ. ಇದು ಬಹಳ ಮಹಾಲಕ್ಷ್ಮಿಯ ಒಂದು ಅವಕೃಪೆಗೆ ಪಾತ್ರರಾಗೋದಕ್ಕೆ ಕಾರಣ ಆಗುತ್ತೆ. ಪರ್ಸ್ ತಗೊಳ್ತೀರಿ, ಪರ್ಸು 99 ಭಾಗದ ಜನಗಳ ಪರ್ಸ್ ಯಾವ ರೀತಿ ಇರುತ್ತೆ ಅಂತಂದರೆ ಅದು ಕರಿ ಬಣ್ಣದ್ದೇ ಇರುತ್ತೆ. ಕರಿ ಬಣ್ಣ ಅಥವಾ ಬೂಜು ಬಣ್ಣ, ಬೂದು ಬಣ್ಣ ಅಂತ ಹೇಳ್ತಾರೆ. ಬ್ರೌನ್ ಕಲರ್ ಇರುತ್ತೆ. ಆ ಬ್ರೌನ್ ಕಲರ್ ಒಂದು ವೇಳೆ ಬ್ರೌನ್ ಕಲರ್ ಆದರೂ ಪರವಾಗಿಲ್ಲ, ಆದರೆ ಬ್ಲ್ಯಾಕ್ ಕಲರ್ ಮಾತ್ರ ನಿಷಿದ್ಧ. ಯಾವುದೇ ಕಾರಣಕ್ಕೂ ಅದನ್ನು ಉಪಯೋಗಿಸೋಕ್ಕೆ ಹೋಗಬೇಡಿ. ಹಾಗೆ ನಿಮ್ಮ ಪರ್ಸಲ್ಲಿ ನಿಮಗೆ ಸದಾಕಾಲ ಆ ಪರ್ಸಲ್ಲಿ ದುಡ್ಡು ಉಳಿಬೇಕು, ಯಾವುದೇ ಕಾರಣಕ್ಕೂ ಅದು ಖಾಲಿ ಆಗಬಾರ್ದು ಅನ್ನೋದಾದರೆ, ನಾನು ಹಿಂದೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ತುಳಸಿಯ ತೆನೆ, ಒಂದು ಬೆಳ್ಳಿಯ ನಾಣ್ಯ ಕೆಂಪು ಬಟ್ಟೆಯಲ್ಲಿ ಕಟ್ಟಿಟ್ಕೊಳ್ಳಿ ಅಂತ ಹೇಳಿದ್ದೆ. ಅದನ್ನು ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಪರ್ಸಲ್ಲಿ ಪರ್ಸ್ ಕಲರ್ ಯಾವುದಿರಬೇಕು? ರೆಡ್ ಇರ್ಬೋದು, ರೆಡ್ ಬಹಳ ಬಹಳ ವಿಶೇಷ. ಗ್ರೀನ್ ಇರಬಹುದು, ಪಿಂಕ್ ಕಲರ್ ಇರಬಹುದು, ವೈಟ್ ಕಲರ್ ಇರಬಹುದು. ಅದು ಬಿಟ್ಬಿಟ್ಟು ಬ್ಲ್ಯಾಕ್ ಕಲರ್ ಮಾತ್ರ ಯಾವುದೇ ಕಾರಣಕ್ಕೂ ಇಟ್ಕೊಳ್ಬೇಡಿ. ಇದು ಬಹಳ ವಿಶೇಷವಾಗಿ ಮಹಾಲಕ್ಷ್ಮಿಯನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ನಿಮ್ಮ ದುಡ್ಡು ಏನು ಇಡ್ತೀರಿ, ಅದು 1000 ರೂಪಾಯಿ ಇಡ್ತೀರೋ, 100 ರೂಪಾಯಿ ಇಡ್ತೀರೋ, ಅಥವಾ 1 ಲಕ್ಷ ರೂಪಾಯಿ ಪರ್ಸಲ್ಲಿ ಇಟ್ಕೊಳ್ತೀರೋ, ಆ ಇಟ್ಕೊಂಡಿರೋ ದುಡ್ಡಲ್ಲಿ ಒಂದು ನೋಟನ್ನು ಬಿಟ್ಕೊಂಡೇ ಖರ್ಚು ಮಾಡ್ತಾ ಹೋಗಿ. ಜಾಸ್ತಿ ಆದಾಗ ತಂದು ಈ ಪೆಟ್ಟಿಗೆಯಲ್ಲಿ ಹಾಕ್ತಾ ಹೋಗಿ. ತೀರಾ ಪಾನ ಅಲ್ಲಿ 10,000 ರೂಪಾಯಿ ಬಂತು, ಇವ್ರು ಯಾರಿಗೋ 10,000 ರೂಪಾಯಿ ಕೊಡಬೇಕಾಯ್ತು, 10,000 ರೂಪಾಯಿ ಅಷ್ಟು ಕೊಟ್ಬಿಟ್ಟೆ ಅಂತ ಮಾಡ್ಕೊಳ್ಬೇಡಿ. ಅದನ್ನು 500 ರೂಪಾಯಿನ ಚೇಂಜ್ ಮಾಡಿಕೊಂಡು 50-50 ರೂಪಾಯಿದು ಎರಡು ನೋಟ್ ಮಾಡ್ಕೊಳ್ಳಿ. 10,000ದಲ್ಲಿ 9,990 ರೂಪಾಯಿ ಅವ್ರಿಗೆ ಕೊಡಿ, ಇನ್ನು 10 ರೂಪಾಯಿ ನೀವು ಉಳಿಸ್ಕೊಳ್ಳಿ. ಯಾರು ನಿಮಗೆ 10 ರೂಪಾಯಿಗೆ ಕತ್ತು ಹಿಸ್ಕೋದಿಲ್ಲ. ಆ ರೀತಿ ಮಾಡ್ತಾ ಹೋಗಿ. ಆ ಪರ್ಸಲ್ಲಿ ತುಳಸಿಯ ಒಂದು ತೆನೆ, ಒಂದು ಸಣ್ಣ ಬೆಳ್ಳಿಯ ನಾಣ್ಯ ಕೆಂಪು ವಸ್ತ್ರದಲ್ಲಿ ಕಟ್ಟಿಟ್ಕೊಂಡಿರೋದು ಪರ್ಸಲ್ಲಿ ಮತ್ತು ನಿಮ್ಮ ಲಾಕರಲ್ಲಿ ಇಟ್ಕೊಳ್ಳಿ. ಮನಿ ಅಟ್ರಾಕ್ಷನ್ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನೀವು ಆಮೇಲೆ ಬಂದು ನನಗೆ ಹೇಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಮಂಗಳ ಹಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, dattatreya ಜಯಂತಿ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಡಿಸೆಂಬರ್ 6 ಗಂಗಾ ಪೂಜೆ, ಸಹಸ್ರಮೋದಕ ಹೋಮ, ಗಣಪತಿಯ ಸಹಸ್ರಮೋದಕ ಹೋಮ ನಡೀತಾ ಇದೆ. ಬಹಳ ವಿಶೇಷವಾಗಿರುವಂತಹ ಕಾರ್ಯಕ್ರಮ. ಪಂಚಮಿ ಶುಕ್ರವಾರ ಬಹಳ ವಿಶೇಷವಾಗಿ ಮಹಾಗಣಪತಿಯ ಸಹಿತವಾಗಿ ದುರ್ಗಾದೇವಿ ಮತ್ತು ಗಂಗಾದೇವಿಯ ಅನುಗ್ರಹವನ್ನು ಪಡ್ಕೊಳ್ಳುವಂತಹ ಶುಭ ಸಂದರ್ಭ. 7ನೇ ತಾರೀಕಿನಿಂದ 14ನೇ ತಾರೀಕಿನವರೆಗೂ ಕೂಡ ಸದ್ಗುರು dattatreya ರ ಜಯಂತಿ ಸಪ್ತಾಹ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಬಂದು ಭಾಗವಹಿಸಿ ದತ್ತನ ಮತ್ತು ದೇವಿಯ ಕೃಪಾ ಕಟಾಕ್ಷದಲ್ಲಿ ಮಿಂದು ಧನ್ಯರಾಗಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.